Sharmita.
Fine, thank you Srinivas Halkatti ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. BJP ವಿರುದ್ಧ dk Suresh drugs bomb ಅನ್ನು ಹಾಕಿದ್ದಾರೆ. Drugs ವಿಚಾರ ರಾಜಕೀಯಕ್ಕೆ ಬಳಸೋದಕ್ಕೆ BJP ಪಕ್ಷ ತಯಾರಿಯನ್ನ ಮಾಡ್ಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು ಸಂಸದ dk Suresh ಗಂಭೀರವಾದಂತ ಆರೋಪವನ್ನ ಮಾಡಿದ್ದಾರೆ. ಯಾವ ತರ ಹಾಗಾದ್ರೆ ಇವ್ರ ಮಾತುಗಳಿದೆ ಅಂತಂದ್ರೆ, ಈಗ BJP ಪಕ್ಷ ಹೆಂಗ್ ಈ ವಿಚಾರ ರಾಜಕಾರಣ ಮಾಡೋಕೆ ಹೊರಟಿದೆ ಅಂತ ಇವ್ರ ಪ್ರಕಾರ ಡ್ರಗ್ಸ್ ಹೆಸರಲ್ಲಿ ಪ್ರತಿಪಕ್ಷಗಳ ಮೇಲೆ ದಾಳಿ ಮಾಡೋದಕ್ಕೆ BJP ತಯಾರಿಯನ್ನ ಮಾಡ್ಕೊಂಡಿದೆ, ಆ ಸಂಚನ್ನೆಲ್ಲ ಮಾಡ್ಕೊಂಡಿದೆ ಅಂತ ಇವರು ಆರೋಪ ಮಾಡಿರೋದು. ಪ್ರತಿಪಕ್ಷಗಳನ್ನ ಹತ್ತಿಕ್ಕೋದಕ್ಕೆ BJP ಈ ಪ್ಲಾನ್ ಮಾಡ್ತಾ ಇದೆ, ನನಗೆ ಈ ಬಗ್ಗೆ ಮಾಹಿತಿ ಬಂದಿದೆ ಅಂತ ಹೇಳಿ ಸಂಸದ dk Suresh ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಅಲ್ಲಿಗೆ ಬೈ ಎಲೆಕ್ಷನ್ ಅಲ್ಲಿ ಡ್ರಗ್ಸ್ ವಿಚಾರ ಕೂಡ ರಾಜಕೀಯ ಬಣ್ಣ ಪಡ್ಕೊಳ್ಳುತ್ತೆ ಅನ್ನೋದು ಇವ್ರ ಮಾತುಗಳಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವ್ರು ಹೇಳಿರೋದು, ನಮ್ಮನ್ನೇನಾದ್ರೂ ಟಾರ್ಗೆಟ್ ಮಾಡಿದ್ರೆ ನಾವು ಸುಮ್ನಿರಲ್ಲ, ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಟ್ರೆ ನಾವು ಸುಮ್ನಿರಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ರಾಜಕೀಯಕ್ಕೆ ಇದನ್ನ ತಿರುಗಿಸುವಂತ ಪ್ರಯತ್ನನೂ ಕೂಡ ನಡೀತಾ ಇದೆ, ಮಾತುಗಳು ಕೇಳಿ ಬರ್ತಾ ಇದೆ. ಇಷ್ಟು ದಿನ ಚಿತ್ರನಟರು ನಟರ ಮೇಲೆ ದಾಳಿ ಆಯಿತು. ಇನ್ನು ಮುಂದಕ್ಕೆ ರಾಜಕಾರಣದಲ್ಲಿ ಸೇಡನ್ನ ತೀರಿಸ್ಕೊಳ್ಳಿಕ್ಕೆ ಪ್ರಾರಂಭ ಆಗ್ತಾ ಇದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಹಾಗಾಗಿ ನಾನು ಪೊಲೀಸ್ ಅಧಿಕಾರಿಗಳಿಗೆ, ಮಾನ್ಯ ಕಮಿಷನರ್ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲ ಸ್ಟೇಷನ್ಗಳಲ್ಲಿ ಅನವಶ್ಯಕವಾಗಿ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಕ್ಕಂಥದ್ದನ್ನ, ಕಿರುಕುಳ ಕೊಡ್ತಕ್ಕಂಥದ್ದನ್ನ ತಾವು ನಿಲ್ಲಿಸಬೇಕು.
ಬೆಳಗಾವಿ ಲೋಕಸಭಾ ಟಿಕೆಟ್ಗೆ ಶುರುವಾಗಿದೆ ಫೈಟ್. BJP ಟಿಕೆಟ್ಗೆ ಸಾಲು ಸಾಲು ಮುಖಂಡರು ಲಾಬಿ ಮಾಡ್ತಾ ಇದ್ದಾರೆ. ಮಾಜಿ ಸಂಸದರು, ಮಾಜಿ ಶಾಸಕರು ಲಾಬಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಬೆಳಗಾವಿ ಲೋಕಸಭಾ ಟಿಕೆಟ್ಗೆ ಈಗ ಫೈಟ್ ಶುರುವಾಗಿರೋದು. ನಮಗ್ ಬೇಕು ಟಿಕೆಟ್, ನಮಗ್ ಬೇಕು ಟಿಕೆಟ್ ಅಂತ BJP ನಾಯಕರು ಇದೀಗ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಸಾಲು ಸಾಲು ಮುಖಂಡರು ಈಗ ಲಿಸ್ಟ್ ಅಲ್ಲಿ ಇದ್ದಾರೆ. ಶಂಕರಗೌಡ ಪಾಟೀಲ್, ವಿಶ್ವನಾಥ್ ಪಾಟೀಲ್, ಜಗದೀಶ್ ಮೆಟಗುಡ್ಡ, ಸಂಜಯ್ ಪಾಟೀಲ್ ರೇಸ್ ನಲ್ಲಿ ಇದ್ದಾರೆ. ಇನ್ನು ಅಂಗಡಿ ಕುಟುಂಬ ಸದಸ್ಯರು ಸುಮ್ನಿರ್ತಾರ, ಅವರು ಕೂಡ ಟಿಕೆಟ್ಗೋಸ್ಕರ ಲಾಭಿಯನ್ನ ಮಾಡ್ತಾ ಇದ್ದಾರೆ. ಮೊನ್ನೆನೇ ಸ್ಟೇಟ್ಮೆಂಟ್ ಅನ್ನ ಅವ್ರು ಕೊಟ್ಬಿಟ್ಟಿದ್ರು. ಅವ್ರ ರಿಲೇಟಿವ್ ಒಬ್ರು ನಳಿನ್ ಕುಮಾರ್ ಅವ್ರ ಕಟೀಲ್ ಅವರು ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಸಾಂತ್ವನ ಹೇಳಕ್ಕೆ ಹೋದಂತ ಟೈಮ್ನಲ್ಲಿ ನಮ್ಮ ಕುಟುಂಬಸ್ಥರಿಗೆ ಟಿಕೆಟ್ ಬೇಕು ಅನ್ನೋ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು. ಅಷ್ಟೇ ಅಲ್ಲ, 4 ತಿಂಗಳಲ್ಲಿ ಸಿಎಂ ಕೂಡ ಬದಲಾವಣೆ ಆಗ್ತಾ ಇದ್ರು. ಸೊ ಪ್ರಧಾನಿ ನರೇಂದ್ರ ಮೋದಿ ಅವರೇ ಸುರೇಶ್ ಅಂಗಡಿ ಹೆಸರನ್ನ ಫೈನಲ್ ಮಾಡಿದ್ರು ಅಂತೆಲ್ಲ ಅವ್ರ ರಿಲೇಟಿವ್ ಹೇಳಿದ್ರು. ಅಟ್ಲೀಸ್ಟ್ ಈಗ ನಮ್ಮ ಕುಟುಂಬದವರಿಗೆ ಟಿಕೆಟ್ ಕೊಡಬೇಕು ಅಂತ ಆ ಮುಖಾಂತರ ಒಂದು ಒತ್ತಡ ಹೇರೋ ತಂತ್ರ ಎಲ್ಲ ಆಗಿತ್ತು. ಬಟ್ ಇವಾಗ ಯುವಕರಿಗೆ ಆದ್ಯತೆ ನಿರೀಕ್ಷೆಯಲ್ಲಿ ಕಾರ್ಯಕರ್ತರು ಇದ್ದಾರೆ. ಟಿಕೆಟ್ ಹಂಚಿಕೆಯಲ್ಲಿ ಶೆಟ್ಟರ್ ಸಾಹುಕಾರ್ ಪಾತ್ರ ನೋಡ್ಬೇಕಾಗತ್ತೆ, ನಿರ್ಣಾಯಕ ಪಾತ್ರ ಈ ಅಫ್ಕೋರ್ಸ್ ಇದ್ದೇ ಇರುತ್ತೆ. ಇನ್ನೂ ಕೂಡ ಇಬ್ರು ನಾಯಕರು ಗುಟ್ಟನ್ನ ಬಿಟ್ಕೊಟ್ಟಿಲ್ಲ. ಈಗ ನೋಡ್ಬೇಕಾಗತ್ತೆ, ಯಾಕಂದ್ರೆ ಈ ಹಿಂದೆ BJPಯಲ್ಲಿ ನಾವು ಗಮನಿಸ್ಕೊಂಡು ಬಂದಂಗೆ ಅಚ್ಚರಿಯ ಹೆಸರುಗಳು ಕೊನೆ ಕ್ಷಣದಲ್ಲಿ ಅಭ್ಯರ್ಥಿ ಇವರು ಅಂತ ತಿಳ್ಕೊಂಡಿರ್ತೀವಿ ನಾವು, ಬಟ್ ಕೊನೆ ಕ್ಷಣದಲ್ಲಿ ಬದಲಾವಣೆ ಆದಂತ ಎಷ್ಟೋ ಎಕ್ಸಾಂಪಲ್ಸ್ ಇದೆ. ಅದಕ್ಕೆ ಫಾರ್ ಎಕ್ಸಾಂಪಲ್ ಅಂತಂದ್ರೆ ಕಳೆದ ಬಾರಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಆದಂತ ಒಂದು ಅಚ್ಚರಿ ಅಭ್ಯರ್ಥಿ ಹೆಸರು ಘೋಷಣೆ ಆಗಿದ್ದು. ಯಾಕಂದ್ರೆ ಅನಂತಕುಮಾರ್ ನಿಧನದ ಬಳಿಕ ತೇಜಸ್ವಿ ಸೂರ್ಯಗೆ ಅವಕಾಶ ಸಿಕ್ಕಿತ್ತು, ಆ ಹೆಸರನ್ನ ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಬೆಳಗಾವಿ ಕಾನ್ಸ್ಟಿಟ್ಯೂನ್ಸಿ ಅವರು ಅಂಗಡಿ ಫ್ಯಾಮಿಲಿಗೆ ಕೊಡಿಸ್ರಿ ಅಂತ ಹೇಳಿ ಎಲ್ಲರೂ ದುಂಬಾಲು ಬಿದ್ದರು. ಎಲ್ಲ ಜನ ಒತ್ತಾಯ ಮಾಡತ್ತಾರ, ಮಾಮ ಅವರು ನೀವೇ ಹೇಳ್ರಿ ಅಂತೇಳಿ. BJP ರಾಜ್ಯದ ಅಧ್ಯಕ್ಷರಂತ ಕಟೀಲ್ ಸಾಹೇಬರಿಗೆ ವಿನಂತಿ ಮಾಡಿಕೊಂಡೇನಿ. ಅವರು ಅದಕ್ಕೂ ಸಮ್ಮತಿ ಕೊಟ್ಟಿದ್ದಾರೆ. ಅವ್ರ ಫ್ಯಾಮಿಲಿ ಒಳಗನ ಟಿಕೆಟ್ ಕೊಡಬೇಕು, ಫ್ಯಾಮಿಲಿ ಒಳಗೆ ಕೊಡಬೇಕು ಅಂತೇಳಿ ವಿನಂತಿ ಮಾಡಿಕೊಂಡಿದ್ದಕ್ಕೆ ಅವರು ಎಲ್ಲರೂ ಇದನ್ನು ಮಾಡಿ.
ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಮೊನ್ನೆಯಿಂದಲೂ ಲಿಂಗರಾಜ್ ಪಾಟೀಲ್ ಅವರು ಮಾತಾಡುವಾಗ ಸೊ ಒಂದಿಷ್ಟು ಸ್ಫೋಟಕವಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು ಅಂತ, ಮತ್ತೆ ನಮ್ಮ ಕುಟುಂಬಸ್ಥರಿಗೆ ಟಿಕೆಟ್ ಬೇಕು ಅನ್ನೋ ಒಂದು ಡಿಮ್ಯಾಂಡ್ ಅನ್ನು ಇಡ್ತಾ ಇದ್ದಾರೆ. ಬಟ್ ಇಲ್ಲಿ ಯುವಕರಿಗೆ ಕೊಡಬಹುದು ಅಂತ ಚಾನ್ಸಸ್ ಇದೆ ಅಂತ, ಬಟ್ ಇನ್ನು ಕೂಡ ಅದು ಫೈನಲ್ ಆಗಿಲ್ಲ, ಆ ಬಗ್ಗೆ ಚರ್ಚೆಗಳಿಲ್ಲ. ಈಗ ರೇಸಲ್ಲಿ ಯಾರ್ಯಾರು ಇದ್ದಾರೆ, ಏನ್ ನಡೀತಾ ಇದೆ?
ಶರ್ಮಿತಾ ಶೆಟ್ಟಿ ಅಂದ್ರೆ ಬೆಳಗಾವಿಯಲ್ಲಿ ಏನು ಕೇಂದ್ರ ಸಚಿವ ಸುರೇಶ್ ಅಂಗಡಿ ನಿಧನದ ಬಳಿಕ ಈಗ ಉಪಚುನಾವಣೆಯ ಟಿಕೆಟ್ಗಾಗಿ ಏನು ಅನೇಕರು ಫೈಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಪಕ್ಷದ ಒಳಗಡೆ ಆಂತರಿಕವಾಗಿ ಎಲ್ಲರೂ ಕೂಡ ಈಗ ಆ ಒಂದು ಪ್ರಯತ್ನವನ್ನ ಆರಂಭಿಸಿದ್ದಾರೆ. ಪ್ರಮುಖವಾಗಿ ಏನು ಅಂತಂದ್ರೆ ಸುರೇಶ್ ಅಂಗಡಿ ಅವರ ಕುಟುಂಬಕ್ಕೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಅವರ ಸೋದರ ಮಾವ ನಿನ್ನೆ ಲಿಂಗರಾಜ್ ಪಾಟೀಲ್ ಅವರು ಆ ಹೇಳಿಕೆಯನ್ನ ಕೊಟ್ಟಿದ್ರು. ಬಹಿರಂಗ ಜೊತೆಗೆ BJP ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಮುಂದೆನೂ ಕೂಡ ಅವರು ಬೇಡಿಕೆಯನ್ನು ಇಟ್ಟಿದ್ರು. ಇದ್ರ ಜೊತೆಗೆ ಮತ್ತಷ್ಟು ಮಾಜಿ ಶಾಸಕರು ಬೆಳಗಾವಿ ಜಿಲ್ಲೆಯ ಅದರಲ್ಲೂ ಪ್ರಮುಖವಾಗಿ ಬೈಲಹೊಂಗಲದ ಇಬ್ಬರು ಮಾಜಿ ಶಾಸಕರು ಮತ್ತು ಬೆಳಗಾವಿ ಗ್ರಾಮೀಣದ ಮಾಜಿ ಶಾಸಕರು ಸೇರಿದಂತೆ 10ಕ್ಕೂ ಹೆಚ್ಚು ಜನ ಈಗಾಗಿ ಟಿಕೆಟ್ಗಾಗಿ ಏನು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ತಮ್ಮ ಮುಖಂಡರ ನೇತೃತ್ವದಲ್ಲಿ ಮತ್ತು ಅನೇಕರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರನ್ನು ಕೂಡ ಸಂಪರ್ಕ ಮಾಡಿ ನಮಗೆ ಈ ಬಾರಿ ಟಿಕೆಟ್ ಕೊಡಿ ಅಂತ ಹೇಳಿ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಜೊತೆಗೆ ಏನು ಅಂಗಡಿ ಕುಟುಂಬಸ್ಥರು ಕೂಡ ನಮಗೆ ಟಿಕೆಟ್ ಬೇಕು ಅಂತ ಹೇಳ್ತಕ್ಕಂಥದ್ದು. ಜೊತೆಗೆ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದಂತಹ ರಾಜ್ಯಸಭಾ ಚುನಾವಣೆಯಲ್ಲಿ ಅಚ್ಚರಿಯ ಅಭ್ಯರ್ಥಿಯನ್ನ BJP ಹೈಕಮಾಂಡ್ ಒಂದು ಆಯ್ಕೆಯನ್ನ ಮಾಡಿತ್ತು. ಈ ನಿರೀಕ್ಷೆಯಲ್ಲೂ ಕೂಡ ಅನೇಕ ಕಾರ್ಯಕರ್ತರಿದ್ದಾರೆ. ನಮಗೆ ಟಿಕೆಟ್ ಸಿಗ್ಬೋದು ಅಂತಕ್ಕಂಥ ನಿರೀಕ್ಷೆಯಲ್ಲೂ ಕೂಡ ಅನೇಕ ಕಾರ್ಯಕರ್ತರು ಇರ್ತಕ್ಕಂಥ. ಆದ್ರೆ ಪಾರ್ಟಿ ಮಾತ್ರ ಈ ವಿಚಾರದಲ್ಲಿ ಇನ್ನೂ ಕೂಡ ಮೌನ ವಹಿಸಿದೆ. ಯಾವುದೇ ಪಾರ್ಟಿಯಲ್ಲಿ ಈ ಬಗ್ಗೆ ಚಟುವಟಿಕೆ ನಡೀತಾ ಇಲ್ಲ. ಇಷ್ಟಾದ್ರೂ ಕೂಡ ಅನೇಕ ಮುಖಂಡರು ಈಗಾಗಲೇ ತಮ್ಮ ಪ್ರಯತ್ನವನ್ನ ಆರಂಭಿಸಿದ್ದಾರೆ. Sharmita Shetty.
Thank you Chandrakant Sugandhi ತಮ್ಮ ಇನ್ಫಾರ್ಮೇಶನ್ಗೆ. ರಾಜ್ಯ, ದೇಶ, ವಿದೇಶ ಸೇರಿದಂತೆ ಕ್ಷಣ ಕ್ಷಣದ ಮಾಹಿತಿ ಜೊತೆಗೆ ಬೈ ಎಲೆಕ್ಷನ್ ಸುದ್ದಿ, ಮಳೆ ಅವಾಂತರ, ಕೊರೋನಾದ ಸುದ್ದಿಗಳು news18kannada.com ನಲ್ಲಿ ಲಭ್ಯ.